ನಮಸ್ಕಾರ ಎಲ್ಲರಿಗೂ. ನಾವು ಪ್ರತಿದಿನವೂ ರೈಸ್ ತಿನ್ನುತ್ತೇವೆ. ರೈಸ್ ಇಲ್ಲದೆ ಊಟವೇ ಆಗಲ್ಲ ಅಂತ ಹಲವರಿಗೆ ಅನಸ ಅನಿಸುತ್ತೆ. ಆದರೆ ಡಯಾಬೆಟಿಸ್ ಇರುವವರಿಗೆ ರೈಸ್ ತಿನ್ನಬಾರದು ಅಂತ ಕೆಲವರು ಹೇಳುತ್ತಾರೆ. ಆದ್ದರಿಂದ ಕೆಲವರು ತುಂಬ ಕಷ್ಟಪಡುತ್ತಾರೆ. ಅದಕ್ಕೆ ಒಂದು ಉತ್ತಮ ವಿಧಾನ ಇದೆ. ಇದು ಇದನ್ನು Starch Retrogradation ಅಂತ ಕರೆಯುತ್ತಾರೆ. ಇದು ಒಂದು ಹೆಲ್ತಿ ವಿಧಾನ. ಇದರಿಂದ ಶುಗರ್ ಕೂಡ ಹೆಚ್ಚೇರಲ್ಲ. ನಾವು ಏನು ಮಾಡಬೇಕೆಂದರೆ, ಮೊದಲಿಗೆ ಬಿಸಿಯಾದ ರೈಸನ್ನು ತಿನ್ನಬಾರದು. ಅದರ ಬದಲು ನಾವು ಫ್ರಿಜ್ನಲ್ಲಿ ಏಯ್ಟ್ ಅವರ್ಸ್ ಕೂಲ್ ಮಾಡಬೇಕು ಮತ್ತು ಅದನ್ನು ಬಿಸಿ ಮಾಡಿ ತಿನ್ನಬಹುದು. ಈ ಕೋಲ್ಡ್ ರೈಸನ್ನು ಬಿಸಿ ಮಾಡಿದ ಮೇಲೆ ಅದರಲ್ಲಿ ರೆಸಿಸ್ಟೆನ್ಸ್ ಸ್ಟಾರ್ಚ್ ಹುಟ್ಟುತ್ತದೆ. ಇದು ನಮ್ಮ ದೇಹದಲ್ಲಿ ನಿಧಾನವಾಗಿ ಜೀರ್ಣವಾಗುತ್ತದೆ. ಇದರಿಂದ ಬ್ಲಡ್ ಶುಗರ್ ತಕ್ಷಣ ಏರಲ್ಲ, ನಿಯಂತ್ರಣದಲ್ಲಿ ಇರುತ್ತದೆ. ಇದರಿಂದ ಡಯಾಬಿಟಿಕ್ ಇರುವವರಿಗೆ ಅನ್ನ ತಿನ್ನಲು ಸಾಧ್ಯವಾಗುತ್ತದೆ. ಇದು ಆರೋಗ್ಯಕರ ಮತ್ತು ಹೊಟ್ಟೆ ತುಂಬಿಸುತ್ತದೆ. ಹೆಚ್ಚು ವ್ಯಾಯಾಮ ಮಾಡಿದರೆ ಇನ್ನೂ ಉತ್ತಮ. ಈ ವಿಧಾನದಿಂದ ಊಟಕ್ಕೆ ತೃಪ್ತಿ ಸಿಗುತ್ತದೆ, ಆರೋಗ್ಯವೂ ಕಾಪಾಡಬಹುದು. ಆದ್ದರಿಂದ ರೈಸ್ ಬಿಟ್ಟು ಬಿಡೋಕ್ಕೆ ಬದಲು ಜಾಣ್ಮೆಯಿಂದ ತಿನ್ನದು ಬೇಕು. ಸ್ವಲ್ಪ ಚೇಂಜ್ ಮಾಡೋಣ, ಹೆಚ್ಚಿನ ಹೆಲ್ತ್ ಪಡೆಯೋಣ. ಧನ್ಯವಾದಗಳು.